ನೋಡ್ರಿ, ಹಳ್ಳಿ ಜೀವನ ಸ್ವರ್ಗ. ದುಡಿಮೆ ಮಾಡ್ಕಂತ ಇದ್ರೆ ಸ್ವರ್ಗ, ಖಾಲಿ ಓಸಿ ಅಡ್ಡಾಡ್ಕಂತಿದ್ರೆ ನರಕ. ನೋಡ್ರಿ, ಏನಂತೀರ?
ಸೊ ಇವಾಗ ತೋಟದ ಹತ್ರ ಬಂದೆ. ಇದು ನೋಡ್ರಿ, ಇದು ಅಮೆಝಾನ್ ಕಾರ್ಡ್ ಆಗೈತಿ. ಗಾಡಿಗಿನ ಹೆಚ್ಚು ಕಮ್ಮಿ ನಾಲ್ಕು ಅಡಿ ಎತ್ತರ ಐತಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಟೈಮ್ ಬಂದು ಏಳುವರೆ ಆಗೈತಿ. ಬರ್ರಿ, ಗಾಡಿಗೆಲ್ಲ ಗಳ ಗಿಳ ಹಾಕೊಂಡು ರೆಡಿ ಮಾಡ್ಕೊಂಡ್ವಿ. ಅಡಿಕೆ ಕಡೆ ಹೋಗ್ಕೋಬೇಕು, ಸೀದಾ ತೋಟಕ್ಕೂ ಸಿಗೋಣ. ನಾನು ನಮ್ಮ ಬಾಸ್ ಹೋಗ್ತೀವಿ ಇವಾಗ, ನಮ್ಮ ತಮ್ಮ ನಮ್ಮ ದೊಡ್ಡಪ್ಪ ಆಮೇಲೆ ಬರ್ತಾರೆ. ಸೊ ಬಂದ್ವಿ ಇವಾಗ ನಮ್ಮ ತೋಟಕ್ಕೆ ತಿಂಡಿ ತಿನ್ನೋಕು. ಮನೆಗಿನ್ನ ಆಗಿದ್ದಿಲ್ಲ, ಅದಕ್ಕೆ ಇದಿಷ್ಟು ತೋಟಕ್ಕೆ ಇದಿಷ್ಟು ಅಡಿಕೆ ಗಿಡಕ್ಕೆ ಅಂದರೆ ಅಲ್ಲಿ ಪಕ್ಕದಲ್ಲಿ ದೊಡ್ಡ ತೋಟ ಕಾಣ್ತೈತಲ್ಲ, ಅಲ್ಲೊಂದು ಅದೊಂದು ತೋಟ ಅಡಿಕೆ ಕೆಡಬೇಕು. ಅದು ಆದರೆ ಒಂದು ಲೆಕ್ಕಕ್ಕೆಲ್ಲ ಕೆಲಸ ಮುಗ್ದಂಗೆ. ಮತ್ತು ಆಮೇಲೆ ಭತ್ತಗಳಿಗೆ ಗೊಬ್ಬರ ಗೂಡು ಇನ್ಮೇಲೆ ಕೆಲಸ ಸ್ಟಾರ್ಟು. ಈ ಮುಂಗಾರು ಬೆಳೆ ಅಂತೂ ಅಡಿಕೆ ಸೀಸನ್ನು ಮತ್ತು ಭತ್ತ ಸೀಸನ್ನು, ಮುಂಗಾರು ಬೆಳೆನೇ ಕೆಲಸ ಜಾಸ್ತಿ. ಬೇಸಿಗೆಗಾಲದಾಗಾದರೆ ಅಡಿಕೆ ಇರಲ್ಲ, ಬರೀ ಭತ್ತ ಅಷ್ಟೇ. ಸೊ ಇವಾಗ ಅಡಿಕೆ ಕೆಡುತ್ತಾ ಇದೀವಿ ನೋಡ್ರಿ. ಒಂದು ಇಷ್ಟ ಆಗೈತಿ ಈಗ, ಸಿಕ್ಕತ್ತಷ್ಟೇ. ಫಸ್ಟ್ನೇ ಬೀಡಿ ಏನೇನು ಸಿಗಂಗಿಲ್ಲ, ಭಾಳ ಕಮ್ಮಿ. ಅಡಿಕೆ ಬಂದೇ ಇಲ್ಲ ಫಸ್ಟ್ನೇ ಬೀಡಿಗೆ. ನೋಡ್ರಿ ಅಲ್ಲಿ ಕೊಯ್ತಾ ಇದಾರೆ ಎಲ್ಲ. ಕೊಯ್ದು ಮುಗಿದ ಮೇಲೆ ಎಷ್ಟು ಸಿಗ್ತದೆ ಅಂತ ತೋರಿಸ್ತೀನಿ ತಡ್ರಿ. ಅಡಿಕೆ ಕೊಯ್ಯೋಣ. ಮುಗಿದು ಇವಾಗ ಅಡಿಕೆ ಕೆಡ್ಬೋದು ನೋಡ್ರಿ. ಅಷ್ಟು ಸಿಕ್ಕತ್ತಷ್ಟೇ, ಒಂದೇ ಬೀಡು, ಜಾಸ್ತಿ ಸಿಕ್ಕಿಲ್ಲ. ಬರ್ರಿ ಮನೆಗೆ ಹೋಗೋಣ. ನೋಡ್ರಿ ನೋಡ್ರಿ, ಓಯ್ ಏ ಅದ್ಯಾಕೆ ಮುರಿತೈತೆ ತೆಗಿ.
ಹಂಗ್ ಮಾಡಿ ಮುರಿದಿದ್ವಿ ನಾವು.
ಏ ನಾಚಿಕೆ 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 ತೆಗಿಯಲ್ಲ, ಹಾಕು ಬರ್ತೈತಿ. ಇಮ್ಮ ಬಾಯ್ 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 ಬಾಯ್.
ಯಾಕೆ ಹುಡುಗಿ ಎತ್ಕೊಂಡು
ಇಲ್ಲಿ ನಿಮ್ಮಕ್ಕ ಯಾಕೆ ನಿದ್ದೆ ಬಂದವ? ನಿದ್ದೆ ಬಂದವ?
ಹ್ಞೂ ಮಲಗಿದ್ಲಲ್ಲ, ಏ ಬಾಯ್ ಮಾಡು.
ಹ್ಮ್
ಧೂಳಾಗಿರೋದು ನೋಡು.
ಹ್ಮ್ ವರ್ಷ ವರ್ಷರಿ ವರ್ಷ ವರ್ಷ ಇಳೀರಿ ಇಳೀರಿ ಇಳೀರಿ, ಹೊರಗೆ ಇಳೀರಿ, ಅಷ್ಟ್ರು ಇಳೀರಿ. ಏ ಅಷ್ಟ್ರು ಇಳಿಸಿ ವರ್ಷ ಏನು ಕರ್ಕೊಂಡ್ ಹೋಗು. ವರ್ಷಕ್ಕೆಲ್ಲ ಟೈಮ್ ಇಲ್ಲ, ಹೋಗ್ರಿ. ಕಾರ್ ಅಂತೂ ಫುಲ್ಲು. ಹಾ ಬಾಯ್ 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 ಬಾಯ್. ನಿದ್ದೆ ಬಂದವ, ನಿದ್ದೆ ಬಂದವ, ಬಾಯ್. ಎಲ್ರು ಹೋದ್ರು ಊರಿಗೆ, ನೀನು ಹೋಗ್ಲಿಲ್ಲ? ಹ್ಮ್ ಮುಖ್ಯ ಹ್ಮ್ ಹ್ಮ್ ನೋಡ್ರಿ, ಅವ್ನ ತೋಟ ಬಾಡಿಗೆ ಹೊಡೆದೈತಿ ಸ್ಲ್ಯಾಶರ್ ಹೊಡೆಯೋಣ.
ಇಲ್ಲ,
ಇವಾಗಿನ ಜಸ್ಟ್ ಸ್ಲ್ಯಾಶರ್ ಬಿಚ್ಚಿದೆ ಗುರು. ಆಗಾಗಲ ಬಿಚ್ಚು ಹಾಕು ಬಿಚ್ಚು ಹಾಕು ಬಿಚ್ಚು ಹಾಕು ನಮಗಂತೂ ತಲೆ ಆಪ ಹೋಗತಿ. ಬರ್ರಿ, ಅಲ್ಲಿ ಪುಲ್ಲಿ ಅದನ್ನೆಲ್ಲ ಅಲ್ಲಿ ಇಟ್ಟು ಬಂದೀನಿ. ಕಾಟ್ರ್ ಪಿನ್ ತಗೊಂಡು ಕರೆಂಟ್ ಇಲ್ಲ. ಸೊ ಇವಾಗ ತೋಟದ ಹತ್ರ ಬಂದೆ. ಇದು ನೋಡ್ರಿ, ಇದು ಅಮೆಝಾನ್ ಕಾರ್ಡ್ ಆಗೈತಿ. ಗಾಡಿಗಿನ ಹೆಚ್ಚು ಕಮ್ಮಿ ನಾಲ್ಕು ಅಡಿ ಎತ್ತರ ಐತಿ. ಮುಗೀತಿ ಇವಾಗ ತೋಟ ಹೊಡೆಯೋದು. ನೋಡ್ರಿ, ಉದ್ದ ಹೊಡೆದೀನಿ. ರೋಟ್ರಿ ಹೊಡಿಬೇಕು ಅಡ್ಡಡ್ಡ. ಆಮೇಲೆ ಎಲ್ಲಿ ಇದು ಇದು ಅದು ಇದು ಹೋಗಿ ಗಂಟ್ಲೆ ಕೆಟ್ಬಿಡ್ತು.
ನೀರು ಬೇರೆ ತಂದಿಲ್ಲ, ನೀರು ತಗೊಂಬಂದಿದ್ದೆ ಅಲ್ಲಿ ಎರಡು ಲೀಟ್ರನ್ನ ಅಂಗಡಿಯಾಗೆ ಇಲ್ಲಿ ಇಟ್ಟಿದ್ದೆ. ಇದು ಅಲ್ಗಡೆ ಅಲ್ಗಡೆ ಹೋಗೇ ಬಿಡ್ತೀವಿ. ಗಂಟ್ಲಂತೂ ಅರ್ಧ ಗಂಟೆಗೆ ಚೇಂಜ್ ಆಗ್ಬಿಡ್ತು ವಯಸ್ಸು, ಯಾಕೋ ಗೊತ್ತಿಲ್ಲ. ಬರ್ರಿ ಮನೆಗೆ ಹೋಗೋಣ, ಫಸ್ಟ್ ಗಂಟ್ಲೆಲ್ಲ ಒಣಕೆ ಅಂತ ನೀರು ಕುಡಿಬೇಕು.
ಸೊ ಅವಾಗಲೇ ಮನೆಗೆ ಬಂದು ಸ್ಲ್ಯಾಶರ್ ತೆಗೆದು ಇವ್ ರೋಟೋ ಟ್ರಕ್ ಅಂದೆ ಒಂದು ಒಳ್ಳೆ ಬಾಡಿಗೆ ಹೊಡೆದೈತಿ ಬರ್ರಿ. ಅದು ಫುಲ್ಲು ಭೂಕಂಪ ಅಂದ್ರೆ ಥೈಲ್ಯಾಂಡ್ ಹೊಲ. ನಿಧಾನಕ್ಕೆ ಎಷ್ಟಕ್ಕದ ಅಷ್ಟು ಹೊಡ್ಕೊಂಡು ಬರೋಣ.
ಮುಗೀತು ಇವಾಗ ಹೊಲ ಹೊಡೆದಿದ್ದು. ಒಂದ್ ಗಂಟೆ ಇಪ್ಪತ್ತು ನಿಮಿಷ ಆಯ್ತು. ನಮ್ಮ ಶಿಷ್ಯ ನೋಡ್ರಿ ರೋಡಾಗ ಏನಿದೆ ಕಾಯ್ತದ ನನ್ನ. ಏನ್ ಶಿಷ್ಯ ಲೇ ಅಲ್ಲಿ ನೋಡ್ತಾ ನೋಡ್ತಾ ನೀನು ಏನೇನು ಆಟ ಆಡ್ತೀನಿ ನೋಡ್ತಾನೆ. ನೋಡ್ರಿ ಎಂತ ನಾಟಕ ಮಾಡ್ತಾನೆ.
ಬಾಲಲ್ಲೇ ನಾಯಿ ಹೊಡೆದಿದ್ದೆಲ್ಲ ಟ್ಯಾಕ್ಟರ್.
ಹ್ಮ್ ಮನೆಗೆ ಹೋಗೋ ಹೊತ್ನೆ ಕತ್ಲು, ನೀನ್ ನಾಟಕ ಮಾಡ್ಬೇಡ. ನೋಡ್ತಾನೆ ಇನ್ನು ಏನೇನ್ ಮಾಡ್ತೀನಿ ನೋಡ್ತಾನೆ.
ಏ, ನನ್ ಬಿಟ್ಟ ಸೀರೆ ಹೊಡಿದ.
ಬುಲ್ಡೆ ನೋಡ್ಲಿ ನಿನ್ ಯಾವ ತಲೆ ಹಾಕಲಿ ಸೊಟ್ಟ ಇದ್ದಿದ್ದು ಹಿಂಗೆ ಹಿಂಗ್ ನಾನು ಹೊಡೆದೊಡ್ದಂಗೆ ಆಗೈತೇನಪ್ಪ ನಿನಗೆ. ತಟ್ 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 ಅಂತ. ಆ ಮ್ಯಾವು ಏ ಕುತ್ಕೊಳ್ಳ ಸುಮ್ಮ, ಏ ಕೆಸರ ನಾನ್ ಕುತ್ಕೋಬೇಕಲ್ಲಿ.
ಈಗ ಅಲ್ಲಿ ಆಬ್ಲೂರ್ ಅಂತ ಅಲ್ಲಿಂದ ಮೂರ್ ಜನ ಬಂದವ್ರೆ, ಇಲ್ಲೆಲ್ಲ ಹೋಗ್ಯಾರ.
ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ, ಮತ್ತೆ ನಾಳೆ ಬೆಳಗ್ಗೆ ಕಂಟಿನ್ಯೂ ವ್ಲಾಗ್ ಸಿಗೋಣ. ಎಲ್ರಿಗೂ ಬಾಯ್. ಹಾಯ್ ಎಲ್ಲ ನಮಸ್ಕಾರ. ಇದು ನಿನ್ನೆ ಕಂಟಿನ್ಯೂ ವ್ಲಾಗು. ಇವಾಗ ಏನಪ್ಪ ಅಂದರೆ ಒಂದು ರೊಳ್ಳೆ ಐತಿ, ಬರ್ರಿ ಗಾಡಿ ರೆಡಿ ಮಾಡಿ ನಿಲ್ಸ್ಕೊಂಡಿನಿ, ನೀರು ತುಂಬ್ಕೊಂಡಿನಿ. ಬರ್ರಿ, ಇನ್ನೂ ತಿಂಡಿ ತಿಂದಿಲ್ಲ. ಇದೇನೋ ಅದೇನು ಹಾಂ ಹೆಂಗೆ ಹಿಂಗೆ
ಹೆಂಗ್ ಹೋದೆ? ಹೆಂಗೆ ಅಲ್ಲಿ ಮತ್ತೆ ಬಿಟ್ಟು ಬಸ್ ಸ್ಟ್ಯಾಂಡ್
ಎಲ್ಲಿ ಮಠ? ಇತ್ಲ ಬಾ, ಇತ್ಲಾಗ ಇತ್ಲ ಬಾ, ಇತ್ಲಾಗೆ. ಅಲ್ಲಿಂದ ಎದಾರ ಹೋಕಿಯ?
ಅಲ್ಲಿ ಯಾವಲ್ಲ ಬೈಕ್ ಬೈಕ್.
ಹಾ ಕುತ್ಕೋಬೇಡ ಲೇ, ಚಪಟಾಕೈತಿ, ಕುತ್ಕೋಬೇಡ.
ಅಯ್ಯಪ್ಪ.
ಇವಾಗ ಏನಪ್ಪ ಅಂದರೆ ಪ್ಲ್ಯಾನ್ ಚೇಂಜು. ಒಂದು ಬಾಡಿಗೆ ಒಳ್ಳೆ ಹೊಡೆಯೋದಿತ್ತು. ನಮ್ಮಪ್ಪ ಫಸ್ಟು ನಮ್ಮದು ಸೊಸೆ ಮಾಡಿ ಹೊಡೆದು ಬಂದರು, ಅದಕ್ಕೆ ಸೀದಾ ಬಂದೆ. ಇವತ್ತು ಇದೊಂದು ಮಡಿ ಹಚ್ತಾರೆ, ಇದೊಂದು ಅರ್ಧ ಎಕರೆ ಐತೆ ಅಷ್ಟೇ. ಆ ಸಸಿ ಎಲ್ಲ ಕಿತ್ಕೊಂತದಾರೆ ಈಗ ಅಲ್ಲದಾರೆ. ಅಷ್ಟು ಕಿತ್ತಿ ಮೇಲೆ ತೋಟ ಹೊಡೆ ಹೋದವು, ರೊಳ್ಳಿ ಹೊಡೆ ಹೋದವು, ಯಾವಂತ ಹೊಡಿಲ್ಲ ಹೇಳ್ರಿ. ಇನ್ನೊಂದು ಎರಡು ಗಾಡಿ ತಂದ್ಬಿಡೋಣ ಅತ್ಲಾಗೆ. ಅಯ್ಯಪ್ಪ ಬೇಡ ಗುರು ಸಾಕು. ಸೊ ಇವಾಗೇನಪ್ಪ ಅಂದರೆ ಇದನ್ನೆಲ್ಲ ಹೊಡೆದೆ, ಇದ್ರ ಒಂದು ಎರಡು ಮೂರು ತಿರುವು ಹೋಗಿ ಬಂದೀನಿ. ಇನ್ನು ಸಸಿ ಕೀಳ್ತದಾರೆ ನೋಡ್ರಿ, ಸಸಿ ಮುಡಿ ತುಂಬ ಜನ ಅದಾರೆ. ಇದ್ದ ನಮ್ಮ ಬಾಸು ನಮ್ಮ ದೊಡ್ಡ ಗಾಡಿ ಹೊಡಿತಾರೆ. ನಾವು ಬರ್ರಿ ನಮ್ಮ ಬಾಡಿಗೆ ಹೊಡೆಯೋದು ಹೋಗಣ್ರಿ. ಇನ್ನೊಂದು ಸ್ವಲ್ಪ ಇತ್ತು, ಅಲ್ಲೆಲ್ಲ ತಗೋ ಜನ ಅದಾರೆ, ಅದಕ್ಕೆ ಬರ್ರಿ ನಮ್ಮ ತೋಟಕ್ಕೆ ಹೋಗೋಣ, ಎಲ್ಲ ಬಾಡಿಗೆ ಹೋಗೋಣ.
ಸೊ ಮುಗೀತಿ ಇವಾಗ ಈ ಹೊಲ ಹೊಡೆಯೋದು. ಮೂರ್ ಗಂಟೆ ಹತ್ತು ನಿಮಿಷ ಆಯ್ತು ನೋಡ್ರಿ. ಇವ್ರದೇ ಇನ್ನೊಂದು ಹೊಲ ಐತಿ ಆ ಕಡೆ, ಅಲ್ಲಿಗೆ ಹೋಗೋಣ. ಊಟ ಮಾಡ್ಕೊಂಡು ಸೀದಾ ಅಲ್ಲಿಗೆ ಹೋಗಿ ಸಿಗೋಣ.
ಅದೇ ಮುಗೀತು ಹೇಳಿದ್ನಲ್ಲ, ಬಿಸಿಲು ಬಂದರೆ ಫುಲ್ ಬಿಸಿಲು ಬರ್ತೈತಿ, ಮಳೆ ಬಂದರೆ ಫುಲ್ ಮಳೆ ಬರ್ತೈತಿ. ನಮಗಂತೂ ಅದ್ರಾಗ ನಾನು ಈ ಬ್ಲ್ಯಾಕ್ ಶರ್ಟ್ ಹಾಕೊಂಡಿರೋದಕ್ಕೂ ಅದಕ್ಕೂ ಫುಲ್ ಕೆಟ್ಟ ಹಿಂಸೆ ಆಕೈತಿ. ಸದ್ಯ ಇಲ್ಲೇ ನೀರು ಬರ್ತೈತಿ, ಅದಕ್ಕೆ ಮುಖ ಗಿಖ ತೊಳ್ಕೊಂಡು ಊಟ ಮಾಡ್ಬೇಕು, ಹೊಟ್ಟೆ ಹಸ್ಬಿಟ್ಟೈತಿ.
ನೋಡ್ರಿ, ಹಳ್ಳಿ ಜೀವನ ಸ್ವರ್ಗ ಸ್ವರ್ಗ ಸ್ವರ್ಗ. ಸ್ವರ್ಗಕ್ಕೆ ಮುರೇಗೇಣ್ ಬಾಕಿ. ಚೀಲ ಅಷ್ಟೇ ಚಡ್ಡಿ ಹರಿತತಿ, ಮತ್ತೆ ಸ್ವರ್ಗ ಅನ್ಕೋಬೇಡ್ರಿ. ದುಡಿಮೆ ಮಾಡ್ಕಂತ ಇದ್ರೆ ಸ್ವರ್ಗ, ಖಾಲಿ ಓಸಿ ಅಡ್ಡಾಡ್ಕಂತಿದ್ರೆ ನರಕ. ನೋಡ್ರಿ, ಏನಂತೀರ? ಸೊ ಇವಾಗ ಏನಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಮಡಿ ಹೊಡೆದೆ. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದ. ಇವಾಗ ಏನು ಕೆಲಸ ಅಂದರೆ ನಾನು ನಮ್ಮ ಬಾಸು ದಾವಣಗೆರೆಗೆ ಹೋಗ್ಬೇಕು. ಪ್ಲಂಬಿಂಗ್ ಐಟಮ್ ನಾವು ಭಾಳ ಮೆಟೀರಿಯಲ್ ಉಳಿದಿದ್ವು, ಅವನ್ನೆಲ್ಲ ಲೆಕ್ಕ ಮಾಡಿಸಿ ಅಷ್ಟು ಕೊಟ್ಟು ದುಡ್ಡು ಕೊಡ್ಬೇಕಾದ್ರೆ ಕೊಟ್ಟು ಬರ್ಬೇಕು, ಇಲ್ಲ ಇಸ್ಕೊಂಬರೋದಾದ್ರೆ ಇಸ್ಕೊಂಬರ್ಬೇಕು. ಬರ್ರಿ ಹೋಗೋಣ, ಭಾಳ ದಿನ ಆಯ್ತು ಅವ್ರು ಫೋನ್ ಮಾಡಕಚ್ಚಿ, ನಾವು ಕೆಲ್ಸದ ಬಿಸಿಯಾಗಿ ಹೋಗೇ ಇಲ್ಲ. ಬರ್ರಿ ಹೋಗುವ. ಸೊ ಇವಾಗ ಏನಪ್ಪ ಅಂದರೆ ಮನೆಗೆ ಬಂದು ಸ್ನಾನ ಮಾಡಿದೆ. ನಮ್ಮ ಬಾಸ್ ಎಲ್ಲ ಕಾರ್ ತೊಳ್ದಾರ ನೋಡ್ರಿ, ಫುಲ್ ಗಲೀಜಾಗಿದ್ಕೆ ಬೈದು ಬೈದು. ಮೆಟೀರಿಯಲ್ ಏನಪ್ಪ ಅಂದರೆ ಈ ಮೋಟ್ರು ಕ್ಲೀನಾಗೆ ಈ ಕಡೆ ಮನೆದು ಪಿಕಪ್ ಇಲ್ಲ, ಅಂದರೆ ನೀರು ಸಿಂಟ್ಯಾಕ್ಸಿ ತಪ್ಪಿಲ್ಲ. ಇವೆರಡು ಬಂದು ಮಿಸ್ ಆಗಿ ಸಂಪ್ ಮೋಟ್ರ್ ಕಳಿಸಿದ್ರು ಅವರು, ಅಂದರೆ ಸಂಪ್ ಒಳಗೆ ಬಿಡೋ ಮೋಟ್ರು. ಇವು ಬಂದು ನಮ್ಮ ಮನೆ ಪ್ಲಂಬಿಂಗ್ ಐಟಮು ವಾಪಸ್ ಮಾಡೋವು. ಬರ್ರಿ ಸೀದಾ ಹೋಗೋಣ, ದಾವಣಗೆರೆಗೆ ಹೋಗಿ ಸಿಗುವ. ಮುಗಿತೀವ ಮೆಟೀರಿಯಲ್ ವಾಪಸ್ ಮಾಡಿದ್ದೆಲ್ಲ ಇದೆ ಎಸ್ ಎಸ್ ಎಂಟರ್ಪ್ರೈಸಸ್. ಸೊ ಇವಾಗ ಏನಪ್ಪ ಅಂದರೆ ಅಡ್ ರೋಡ್ ಆಗದೀವಿ, ಇದೆ ಅಡ್ ರೋಡು, ಇದಕ್ಕೆ ಅಡ್ ರೋಡ್ ಅಂತೀವಿ ನಾವು. ಇಲ್ಲಿ ಯಾರ್ಯಾರಿಗೆ ಗೊತ್ತು, ಗೊತ್ತಿಲ್ದರಿಗೆ ಹೇಳ್ತಿರೋದು. ಮನೆಗೆ ನಮ್ಮ ಅಕ್ಕ ಅವರು ಪಾನಿಪುರಿ ಕಟ್ಸ್ಕೊಂಬ ಮನೆಗೆ ನಮ್ಮ ಅಕ್ಕ ಅವರು ಪಾನಿಪುರಿ ಕಟ್ಸ್ಕೊಂಬಂದ್ರು, ಅದಕ್ಕೆ ಇಲ್ಲಿ ನಿಲ್ಸಿ ನೋಡ್ರಿ ಪಾನಿಪುರಿ ಕಟ್ಸೋಕ್ಕೆ. ಕಟ್ಟಿಸ್ಕೊಂಡು ಹೋಗೋಣ ಮನೆಗೆ. ಇನ್ನು ವೀಡಿಯೋ ಎಡಿಟ್ ಮಾಡ್ಬೇಕು ಇನ್ಸ್ಟಾಗ್ರಾಮಿಗೆ, ಇಲ್ಲೇ ಲೇಟ್ ಆಗ್ಬಿಟ್ಟತಿ. ಬರ್ರಿ. ಸೊ ಈಗ ಬಂದ್ವಿ ಮನೆಗೆ. ಈಗ ಟೈಮ್ ಬಂದು ಎಂಟು ಎಂಟು ಎಂಟಾಗೈತಿ. ಬರ್ರಿ, ನಿಲ್ಸಕ್ಕೆ ಜಾಗನಿಲ್ಲ ಹಂಗೆ ಆಗ್ಬಿಟ್ಟತಿ. ಗಾಡಿ ತಗೊಂಬಂದು ಹಾಕ್ಬಿಟ್ಟ ನಮ್ಮ ತಮ್ಮಲ್ಲಿ. ಎಲ್ಲಿ ಬಿಡೋಣ, ಇಲ್ಲೇ ಬಿಡೋಣ, ಇಲ್ಲೇ ಬರ್ರಿ. ನಮ್ಮ ನೀಲು ಅಂತ ಏನು ಕಾರ್ ನಿಲ್ಸೋ ಜಾಗ ಅಂತ ಗೊತ್ತೈತಿ, ಮತ್ತೆ ಮತ್ತೆ ಬಂದು ನಿಲ್ಸ್ತಾರೆ ಇಲ್ಲಿ. ಕಾರ್ ನಿಲ್ಸಿದ್ವಿ, ಬರ್ರಿ ಹೋಗೋಣ. ಮನೆಗೆ ಜ್ಯೂಸ್ ತಗೊಂಬಂದಿದ್ವಿ, ಜ್ಯೂಸು ಮಸಾಲೆ ಪುರಿ ಅದು.
ಎಷ್ಟು ದುಡ್ಡು ಒಂದು ಅಷ್ಟಕ್ಕೊಂದು ಕಟ್ಸ್ಕೊಂಬಂದಿರ.
ಏ ಯಾಕೆ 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 Y Y Y Y Y Y Y Y ಅಲ್ಲಿ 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 ಒಬ್ಬ ಬಾ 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 ಅಬ್ಬ ಬಾ ಅಬ್ಬ ಬಾ ಬಾಯ್ಲಿ ಬಾ.
ಇಲ್ಲ ಬಿಡ, ವಿಡಿಯೋ ಮಾಡ್ತಾನೆ ಬಿಡ, ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ ಬಿಡ.
ಬರಲ್ಲ ನಾವೀಗ? ಹಾಂ ಬರಲ್ಲ. ಬಾ, ಟೂ ಬಿಡ್ತ ನೋಡು, ಬಿಡ್ಲ್ಯಾ?
ಬಂದು ಮಮ್ಮಿನ ತಿನ್ನಿಸ್ತಾವ, ತಿನ್ ಬಾ.
ಹಾಂ ಟೂ ಬಿಡ್ಲ್ಯಾ? ಹಾಂ ಪಪ್ಪನೇ ಬಾ. ಐ ಬರೇ.
ಏ ಅಣ್ಣೆ ಬಿಡವ, ಕಿರಣ.
ನಾಚಿಕೆ ನಾಚಿಕೆ ನಾಚಿಕೆ. ಜ್ಯೂಸ್ ಬೇಕಾ ಬೇಡ? ಬೇಕಾ ಬೇಡ ಜ್ಯೂಸು?
ಯಾಕೆ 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 ಮಾತಾಡ್ಸಲ್ಲೇನೆ ಮಾತಾಡ್ಸಲ್ಲೇನೆ? ಟೂ ಬಿಡ್ಲಾ? ಹಾಂ ಆಯ್ತು, two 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 ಮಾತಾಡ್ಸಲಿ ಪಟ್ನ ನೀನು.
ನೀನು ಬಿಡು, ಟ್ಯೂಬ್ ನೀನು ಟ್ಯೂಬ್ ಕಣ್ಣು.
ಇಲ್ಲ ಬಿಡಲ್ಲ, ಇಲ್ಲ.
ಯಾರವನು ಯಾರವನು?
ಯಾರು
ಕಿರಣ್ಣ.
ಎಲ್ಲಿ ಹೋಗ್ಯಾ? ಬಚ್ಚಿಗೆಂತೀಯಾ ಕಳ್ಳಿ? ಹಾಂ
ನಿಧಾನಕ್ಕೆ ನಿಧಾನಕ್ಕೆ.
ಹತ್ತು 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 ಹತ್ತು. ನಮ್ದು ಹಂಗೆ ಏಳು ಮೆಟ್ಲು. ಒಂದ, ಎರಡ, ಮೂರ, ನಾಲ್ಕ, ಐದ, ಆರ, ಏಳು. ಬಾ.
ಅಪ್ಪಪ್ಪ.
What is this? ಇದೇನು ಅಂಗಡಿನೇ ಆಗೈತಿ? ಇದಕ್ಕ ಇದೇನು ಅಂಗಡಿನೇ ಆಗೈತಿ? ನಾವೇ ಪಪ್ಪು ಕಡ್ಸ್ಕೊಂಡ್ ನಾನು ನೋಡೇ ಇಲ್ಲ. ಇಸಕನ ಹೋಗ್ಯಾವಂತ.
ಏನಾಯ್ತು?
ಹ್ಞೂ ಹೋ ಆ ನೋಡಿ.
ಸ್ಟಡಿ ಸ್ಟಡಿ.
ಓ, ನಿನ್ನ ಮಗಳ ಯಾಕ ಮಾತಾಡ್ಸಂಗಿಲ್ಲ ನೋಡಿ ನಾನು. ಹ್ಞೂ ಜ್ಯೂಸ್ ತಂದ ಎಲ್ಲಿಟ್ರದು ತೋರ್ಸಕ್ಕೆ ಈಗ ಹಂಗಾರೆ ಮಾತಾಡ್ತಾಳೆ.
ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಮುಗ್ಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.